ಏನೋ ಚಪ್ಪಡಿ ಅಂತೆ, ಬಂಡೆ ಅಂತೆ, ಕಲ್ಲಂತೆ ಅಂತೆಲ್ಲ. ಯಡಿಯೂರಪ್ಪನವರ ಈ ಒಂದು ಇಳಿ ವಯಸ್ಸಿನಲ್ಲಿ ಅವರ ಒಂದು ಬದುಕಿಗೆ, ರಾಜಕೀಯ ಬದುಕಿಗೆ ಚಪ್ಪಡಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತಂದ್ರೆ ಅದು ಕುಮಾರಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ ನಾನಾ ಬ್ಲಾಕ್ ಮೇಲ್ಗಳು ಮಾಡಿ ನಾನು ಸಹಿನೇ ಹಾಕಿಲ್ಲ ಅಂತ ಹೇಳ್ತಾರೆ. ಆ ಪತ್ರಗಳು ಹೊರಬಂದಾಗ ಓ ನಾನು ಸಹಿ ಹಾಕಿರ್ಬೋದು, ತುಂಬ ಜನರು ಬಂದಾಗ ನಾನು ಅಲ್ಲಿ ಸಹಿ ಮಾಡಿದ್ನೇನೋ ಅನ್ನುವಂಥ ಮಾತು ಹೇಳ್ತಾರೆ. ತದನಂತರ ನನ್ನ ಸಹಿ ಫೋರ್ಜರಿ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ದಿನಕ್ಕೊಂದು ಹೇಳಿಕೆ ಕೊಡೋದ್ರಲ್ಲಿ ಯಾರಾದರೂ ನಿಸ್ಸೀಮ ರಾಜಕಾರಣಿ ಕರ್ನಾಟಕದಲ್ಲಿದ್ದಾರೆ ಅಂತಂದರೆ ಅದು ಕುಮಾರಸ್ವಾಮಿಯವರು. ಅಲ್ಲಿ ಜೊಲ್ಲೆಯವರ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಕಾದು ಕುಳಿತಿದೆ, ನಿರಾಣಿಯವರ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಕಾದು ಕುಳಿತಿದೆ, ಜೊತೆಗೆ ರೆಡ್ಡಿಯವರ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಕಾದು ಕುಳಿತಿದೆ. ಆದರೆ ಯಾವ ಪ್ರಕರಣದಲ್ಲೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡ್ತಾ ಇಲ್ಲ. ಕೆರೆಯನ್ನು ನುಂಗಿದ್ದಾರೆ ಅನ್ನುವಂಥ ಆರೋಪ ಅದು ದೇವೇಗೌಡರ ಮೇಲೆ ಇರ್ತಕ್ಕಂಥದ್ದು. ಆ ಒಂದು ಅರ್ಜಿನೂ ರಾಜ್ಯಪಾಲರ ಕಚೇರಿಗೆ ತಲುಪಿದ್ರು ಸಮೇತ ಅವ್ರಿಗೆ ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ? ಹದಿನಾಲ್ಕು ಸೈಟ್ಗಳನ್ನ ಪಾರ್ವತಮ್ಮನವ್ರಿಗೆ ಬಿ ಜೆ ಪಿ ಆಳ್ವಿಕೆನಲ್ಲಿದ್ದಾಗ, ಬಿ ಜೆ ಪಿ ಅಧಿಕಾರದಲ್ಲಿ, ಬಿ ಜೆ ಪಿಯ ಮುಖ್ಯಮಂತ್ರಿ, ಬಿ ಜೆ ಪಿಯ ಯು ಡಿ ಮಿನಿಸ್ಟರ್ ಇರುವಂಥ ಸಂದರ್ಭ, ಬಿ ಜೆ ಪಿಯವರೇ ಉಸ್ತುವಾರಿ ಸಚಿವರು ಮೈಸೂರ್ದು, ಅವರೇ ಕೊಟ್ಟಿರ್ತಕ್ಕಂಥ ಆ ಮೂಡ ಆ ಹದಿನಾಲ್ಕು ಸೈಟ್ಗಳ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಇವತ್ತು ಬಂದು ನಿಂತಿದೆ. ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಬಹಳ ಮುಖ್ಯವಾಗಿ ಸುದ್ದಿಯಾಗಿದ್ದು ಸದ್ದಾಗಿದ್ದು ಮುಡಾ ಪ್ರಕರಣ. ಮುಡಾ ಪ್ರಕರಣದಲ್ಲಿ ಏನು ಕೆಸರೆ ಗ್ರಾಮದಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿದಂಥ ಜಮೀನನ್ನ ತವರು ಮನೆಯ ಪ್ರೀತಿಗಾಗಿ ತಮ್ಮ ಸಹೋದರಿ ಪಾರ್ವತಮ್ಮನವರು, ಅಂದರೆ ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ ದಾನಪತ್ರವಾಗಿ ಅರಿಶಿನ ಕುಂಕುಮದ ರೀತಿ ಕೊಟ್ಟಂಥ ಜಮೀನು, ಅದನ್ನು ಮೂಡ ವಶಪಡಿಸ್ಕೊಂಡಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂಡಗೆ ಪತ್ರಗಳನ್ನ ಪಾರ್ವತಮ್ಮನವ್ರು ಬರೀತಾ ಹೋಗ್ತಾರೆ. ಅವತ್ತಿನ ದಿನ ಈ ಪ್ರಕರಣವನ್ನು ಬಿ ಜೆ ಪಿ ಆಗಲಿ ಜೆ ಡಿ ಎಸ್ ಆಗಲಿ ಮೊದಲವರು ಸೃಷ್ಟಿ ಮಾಡಿದ್ದು ಭಾಳ ದುಬಾರಿ ಜಾಗದಲ್ಲಿ ವಿಜಯನಗರದಲ್ಲಿ ಅವರಿಗೆ ಜಮೀನು ಕೊಟ್ಟಿದ್ದಾರೆ ಅಂತ. ಅದು ಕೊಟ್ಟಿದ್ದೇ ಬಿ ಜೆ ಪಿನವರು ಅಂತ ಗೊತ್ತಾದಾಗ ಇನ್ನು ಹಲವು ಆ್ಯಂಗಲಲ್ಲಿ ತೊಂಬತ್ತೆಂಟನೇ ಇಸ್ವಿ, ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿ ಅಂತ ಅದನ್ನು ಕೆದಕ್ತಾ ಹೋಗ್ತಾರೆ. ಕೊನೆಗೆ ಯಾವುದೋ ಒಂದು ಪೇಪರ್ ವೈಟ್ನರ್ ತನಕ ಅವರು ಟೀಕೆ ಮಾಡೋ ಮಟ್ಟಕ್ಕೆ, ಅಂದರೆ ಒಂದು ವೈಟ್ನರಿಗೆ ಹೋಗಿ ನಿಲ್ಲುವಂಥ ಪ್ರಕರಣ ಇದಾಗಿರ್ತದೆ. ಆದರೆ ಬಿ ಜೆ ಪಿಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ, U D minister Byrathi Basavaraj ಅವರು, ಮತ್ತು ಮೂಡದಲ್ಲಿದ್ದಿದ್ದು ಜಿ ಟಿ ದೇವೇಗೌಡರಾಗಲಿ, ನಾಗೇಂದ್ರರವರು, ರಾಮದಾಸ್ ಅವರು, ಇವನ್ನ ಸಿದ್ದರಾಮಯ್ಯನವರ ಮಗ ಯತೀಂದ್ರರವರು ಆ ಮೂಡ ಕಮಿಟಿನಲ್ಲಿರ್ತಾರೆ. ಅವರ ಒಂದು ಭೂ ಸ್ವಾಧೀನ ಆದಾಗ ರಾಜ್ಯದ ಮುಖ್ಯಮಂತ್ರಿ ಅವತ್ತು ಸಿದ್ದರಾಮಯ್ಯನವರು ಇರ್ತಾರೆ. ಅವತ್ತವ್ರ ಪ್ರಭಾವ ಬಳಸಲಿಲ್ಲ, ಅಥವಾ ಪತ್ನಿಯವರು ಮುಖ್ಯಮಂತ್ರಿಗಳಿಗೆ ಯಾವುದೇ ಪತ್ರ ಬರೀಲಿಲ್ಲ.
ಅದ ನಂತರ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯನವರು ತಮ್ಮ ಅಧಿಕಾರಾವಧಿಯ ಮುಗಿದು ಪಾರ್ವತಮ್ಮನವರು ಪತ್ರ ವ್ಯವಹಾರಗಳ ಮೂಲಕನೇ ಮೂಡ ಜೊತೆ ಮಾತುಕತೆ ನಡೀತಾ ಹೋದಾಗ ಎರಡು ಸಾವಿರದ ಇಪ್ಪತ್ತರಲ್ಲಿ ಐವತ್ತು ಐವತ್ತರ ಅನುಪಾತದಲ್ಲಿ ಹದಿನಾಲ್ಕು ಸೈಟ್ಗಳನ್ನ ಪಾರ್ವತಮ್ಮನವ್ರಿಗೆ ಬಿ ಜೆ ಪಿ ಆಳ್ವಿಕೆನಲ್ಲಿದ್ದಾಗ, ಬಿ ಜೆ ಪಿ ಅಧಿಕಾರದಲ್ಲಿ, ಬಿ ಜೆ ಪಿಯ ಮುಖ್ಯಮಂತ್ರಿ, ಬಿ ಜೆ ಪಿಯ ಯು ಡಿ ಮಿನಿಸ್ಟರ್ ಇರುವಂಥ ಸಂದರ್ಭ, ಬಿ ಜೆ ಪಿಯವರೇ ಉಸ್ತುವಾರಿ ಸಚಿವರು ಮೈಸೂರ್ದು, ಅವರೇ ಕೊಟ್ಟಿರ್ತಕ್ಕಂಥ ಆ ಮೂಡ ಆ ಹದಿನಾಲ್ಕು ಸೈಟ್ಗಳ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ಇವತ್ತು ಬಂದು ನಿಂತಿದೆ. ನಾವು ಪಾರ್ವತಮ್ಮ ಅವರನ್ನು ಎಂದಿಗೂ ಒಂದು ಟಿ ವಿನಲ್ಲಿ ನೋಡಿಲ್ಲ. ಭಾಳ ಸುಸಂಸ್ಕೃತವಾಗಿ ಕುಟುಂಬದ ಜವಾಬ್ದಾರಿ ಹೊತ್ತಿರ್ತಕ್ಕಂಥವ್ರು. ನಾವು ಅವರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದಾಗ್ಲೂ ತಾವೊಬ್ಬರು ಮುಖ್ಯಮಂತ್ರಿಯವರ ಧರ್ಮಪತ್ನಿ ಅಂತ ತೋರಿಸ್ಕೊಳ್ದೇನೆ ಕ್ಯೂ ಅಲ್ಲಿ ನಿಂತು ದೇವರ ದರ್ಶನ ಮಾಡ್ತಾ ಇದ್ದಂಥ ಸರಳ ಒಂದು ಗೃಹಿಣಿ ಅನ್ನುವಂಥದ್ದನ್ನ ನಾವು ಕೇಳಿದ್ವಿ. ಆದರೆ ಈ ಒಂದು ಮೂಡ ಪ್ರಕರಣವನ್ನು ರಾಜಕೀಯವಾಗಿ ಯಾವ ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿನವರು ಬಳಸ್ಕೊಳ್ಳೋ ಮೂಲಕ ತಮ್ಮ ಶಿಷ್ಯಂದ್ರನ್ನ ಈ ಒಂದು ಪ್ರಕರಣದಲ್ಲಿ ಅವರಿಗೆ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಒಂದು ಮೂಗರ್ಜಿ ಕೊಡ್ತಾರೆ. ಘನವೆತ್ತ ರಾಜ್ಯಪಾಲರಿಗೆ ಇದು B J P, J D S, Congress ಅವರು ಎಲ್ಲರೂ ಸಮಾನವಾಗಿ ನೋಡಬೇಕಾಗಿರ್ತಕ್ಕಂಥ ವಿಚಾರ. ಆದರೆ ಯಾವುದೇ ಎಸ್ ಐ ಟಿ ಆಗಲಿ ಅಥವಾ ಯಾವುದೇ ಲೋಕಾಯುಕ್ತ ತನಿಖೆ ಇಲ್ಲದೇ ನೇರವಾಗಿ ಪ್ರಾಸಿಕ್ಯೂಷನ್ ಕೊಟ್ಟಾಗ ಮಾನ್ಯ ಸಿದ್ದರಾಮಯ್ಯನವರು ಅದನ್ನು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದಾಗ ಘನವೆತ್ತ ನ್ಯಾಯಾಲಯ ತನಿಖೆ ಮಾಡಲಿ ಅನ್ನುವಂಥ ಒಂದು ಆದೇಶವನ್ನು ಕೊಡ್ತಾರೆ. ಇನ್ನೇನು ತನಿಖೆ ಎಫ್ ಐ ಆರ್ ಅಲ್ಲಿ ಆಗ್ತದೆ, ತನಿಖೆ ಹಂತದಲ್ಲಿರ್ತದೆ. ಅದಾಗಿ ಮತ್ತೆ ಇ ಡಿಗೆ ಒಂದು ಪತ್ರವನ್ನು ಬರೆದು ಇ ಡಿಯವರು ಇದರ ತನಿಖೆ ಮಾಡಬೇಕು ಅನ್ನುವಂಥ ಒಂದು ಸಂಚಲನ ಆಗಿರ್ತಕ್ಕಂಥ ಪ್ರಕರಣ ಅನ್ನೋ ರೀತಿ ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಸಂದರ್ಭದಲ್ಲಿ ಭಾಳಷ್ಟು ಮನನೊಂದ ಮಾನ್ಯ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು ಪಾರ್ವತಮ್ಮನವರು ತಮಗೆ ದೊರೆತಂತಹ ಅಷ್ಟೂ ಸೈಟ್ಗಳನ್ನ ವಾಪಸ್ಸು ಮೂಡಗೆ ಕೊಡಬೇಕು ಮತ್ತು ಇದಕ್ಕೆ ಇತಿಶ್ರೀ ಹಾಡಬೇಕು ಅನ್ನುವಂಥ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳದನ್ನ ಟ್ವೀಟ್ ಮಾಡಿರ್ತಕ್ಕಂಥ ಒಂದು ವಿಚಾರ. ಹಿಂದೊಮ್ಮೆ ವಾಚ್ ಪ್ರಕರಣ ಬಂದಾಗಲೂ ಸಮೇತ ಅದನ್ನು ಸರ್ಕಾರಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ನಿದರ್ಶನ ಇತ್ತು ಸಿದ್ದರಾಮಯ್ಯವ್ರದ್ದು. ಆದರೆ ಇವತ್ತು ಅವರ ಧರ್ಮಪತ್ನಿ ಸಿದ್ದರಾಮಯ್ಯವರ ಅರಿವಿಗಿಲ್ಲದಂತೆ ಮೂಡಕ್ಕೆ ಪತ್ರ ಬರೆದು ನನ್ನ ಸೈಟ್ಗಳನ್ನ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಇದು ಒಂದು ಕಡೆ ಆಯಿತು ಅಂತಂದರೆ, ಘನವೆತ್ತ ರಾಜ್ಯಪಾಲರಿಗೆ ನಿಜಕ್ಕೂ ಈ ನಾಡಿನ ಜನತೆಯ ಶ್ರೇಯ ಅಥವಾ ಈ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಯಾವುದಾದ್ರೂ ಭ್ರಷ್ಟಾಚಾರಗಳ ಮೇಲೆ ಕಿಂಚಿತ್ತೂ ಕಾಳಜಿ ಅಥವಾ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ಪರಿಜ್ಞಾನ ಇದ್ದಿದ್ರೆ ಕುಮಾರಸ್ವಾಮಿಯವರ ಪ್ರಕರಣ, ಕುಮಾರಸ್ವಾಮಿಯವರ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣ, ಐದುನೂರ ಮೂವತ್ತು ಎಕರೆ ಜಮೀನ್, ಗೋಯಲ್ ಅನ್ನೋರು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿಲ್ಲ, ಆಮೇಲೆ ಶ್ರೀ ಸಾಯಿ ವೆಂಕಟೇಶ್ವರ ಅನ್ನುವಂಥ ಯಾವುದೇ ಬ್ಯಾಂಕ್ ಖಾತೆಗಳ ದಾಖಲಾತಿ ಇಲ್ಲ, ಅವತ್ತಿನ ದಿನಮಾನಸದ ವ್ಯಾಟ್ ಇಲ್ಲ, ಯಾವುದೇ ಟ್ರಾನ್ಸಾಕ್ಷನ್ಸ್ ಇಲ್ಲ. ಆದರೂ ಸಮೇತ ಐದುನೂರು ಮೂವತ್ತು ಎಕರೆಯನ್ನು ಕುಮಾರಸ್ವಾಮಿಯವರು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಕೊಟ್ಟಿರ್ತಕ್ಕಂಥದ್ದು. ಆ ಪ್ರಕರಣದ ತನಿಖೆ ಸಂಪೂರ್ಣ ಲೋಕಾಯುಕ್ತದಲ್ಲಿ ಎಸ್ ಐ ಟಿನಲ್ಲಿ ಮುಗಿದು ಚಂದ್ರಶೇಖರ್ I G ಅವರು ಆ ಪ್ರಾಸಿಕ್ಯೂಷನ್ಗೋಸ್ಕರ ಅದನ್ನ ರಾಜ್ಯಪಾಲರ ಕೊಠಡಿಗೆ ಕಳಿಸ್ತಾರೆ. ಆದರೆ ರಾಜ್ಯಪಾಲರು ಇವತ್ತಿನ ತನಕ ಆ ಒಂದು ದೊಡ್ಡ ಹಗರಣವನ್ನು ಅದ್ರ ಮೇಲೆ ಬೆಳಕು ಚೆಲ್ಲುವಂಥ ಅಥವಾ ಅದನ್ನು ಪ್ರಾಸಿಕ್ಯೂಷನ್ ಕೊಡುವಂಥ ಕೆಲಸ ಮಾಡ್ದೇ ಮಲತಾಯಿ ಧೋರಣೆ ತೋರ್ತಾ ಇದ್ದಾರೆ. ಈ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಏನು ಪ್ರಕರಣವನ್ನು ಕುಮಾರಸ್ವಾಮಿಯವ್ರ ಮುಂದೆ ಕೇಳಿದಾಗ ಅದಕ್ಕೂ ನನಗೂ ಸಂಬಂಧ ಇಲ್ಲ, I mean hit and run ಸ್ವಾಮಿಗಳು, ಎರಡು ನಾಲಿಗೆಯ ಸ್ವಾಮಿಗಳು, ನಾನು ಸಹಿನೇ ಹಾಕಿಲ್ಲ ಅಂತ ಹೇಳ್ತಾರೆ. ಆ ಪತ್ರಗಳು ಹೊರಬಂದಾಗ ಹೋ ನಾನು ಸಹಿ ಹಾಕಿರ್ಬೋದು, ತುಂಬ ಜನರು ಬಂದಾಗ ನಾನು ಅಲ್ಲಿ ಸಹಿ ಮಾಡಿದ್ನೇನೋ ಅನ್ನುವಂಥ ಮಾತು ಹೇಳ್ತಾರೆ. ತದನಂತರ ನನ್ನ ಸಹಿ ಫೋರ್ಜರಿ ಅನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ದಿನಕ್ಕೊಂದು ಹೇಳಿಕೆ ಕೊಡೋದ್ರಲ್ಲಿ ಯಾರಾದರೂ ನಿಸ್ಸೀಮ ರಾಜಕಾರಣಿ ಕರ್ನಾಟಕದಲ್ಲಿದ್ದಾರೆ ಅಂತಂದರೆ ಅದು ಕುಮಾರಸ್ವಾಮಿಯವರು. ಇವತ್ತು ಐದುನೂರ ಮೂವತ್ತು ಎಕರೆ ಆ ಒಂದು ಜಮೀನಿನ ಹಗರಣ, ಐದರ್ ಕುಮಾರಸ್ವಾಮಿಯವರು ಆ ಜಮೀನ ಒಡೆ ಬೇನಾಮಿ ಒಡೆಯರೋ ಅಥವಾ ಅಲ್ಲಿಂದ ಕಿಕ್ ಬ್ಯಾಕ್ ಬಂದಿದೆಯೋ ಎಲ್ಲದರೂ ತನಿಖೆ ಆಗಲೇಬೇಕಲ್ಲ. ಈಗ ಆ ಪ್ರಕರಣದ ತನಿಖೆ ಎಸ್ ಐ ಟಿ ಮುಗಿಸಿದೆ. ಆದರೆ ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸವನ್ನು ಕುಮಾರಸ್ವಾಮಿ ಮಾಡ್ತಾ ಇದ್ರೆ ಬಿ ಜೆ ಪಿ ಏಜೆಂಟ್ ಥರ ಈ ರಾಜ್ಯದ ರಾಜ್ಯಪಾಲರು ನಡವಳಿಕೆ ಇದೆಯಲ್ಲ, ನಿಜವಾಗ್ಲೂ ಇದೊಂದು ತಲೆ ತಗ್ಗಿಸುವಂಥದ್ದು. ಅಥವಾ ರಾಜ್ಯಪಾಲರನ್ನ ನೇರವಾಗಿ ಆ ಹುದ್ದೆಗೆ ಘನತೆಯನ್ನು ಅವರು ಮಿ ಬಿಟ್ಟಾಗ ನಾವು ಅವ್ರನ್ನ ಬಿ ಜೆ ಪಿ ಅಥವಾ ಜೆ ಡಿ ಎಸ್ ಏಜೆಂಟ್ ಅಂತ ಹೇಳಬೇಕಾಗ್ತದೆ. Not only ಕುಮಾರಸ್ವಾಮಿಯವರ ಪ್ರಕರಣ, ಅಲ್ಲಿ ಜೊಲ್ಲೆಯವರ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಕಾದು ಕುಳಿತಿದೆ, ನಿರಾಣಿಯವರ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಕಾದು ಕುಳಿತಿದೆ, ಜೊತೆಗೆ ರೆಡ್ಡಿಯವರ ಪ್ರಕರಣ ಪ್ರಾಸಿಕ್ಯೂಷನ್ಗೆ ಕಾದು ಕುಳಿತಿದೆ. ಆದರೆ ಯಾವ ಪ್ರಕರಣದಲ್ಲೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡ್ತಾ ಇಲ್ಲ. ಮತ್ತು ಇನ್ನೊಂದು ವಿಚಾರ ಹೇಳಲೇಬೇಕು, ಪಡುವಲ ಇಪ್ಪಿನಲ್ಲಿ ಎಂಬತ್ತೇಳು ಎಕರೆ ಕೆರೆಯನ್ನು ನುಂಗಿದ್ದಾರೆ ಅನ್ನುವಂಥ ಆರೋಪ ಅದು ದೇವೇಗೌಡರ ಮೇಲೆ ಇರ್ತಕ್ಕಂಥದ್ದು. ಆ ಒಂದು ಅರ್ಜಿನೂ ರಾಜ್ಯಪಾಲರ ಕಚೇರಿಗೆ ತಲುಪಿದ್ರು ಸಮೇತ ಅವ್ರಿಗೆ ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಟ್ಟಿಲ್ಲ? ಸಿದ್ದರಾಮಯ್ಯವ್ರದ್ದು ಅದೇ ರೀತಿ ಅರ್ಜಿ ಬಂದಿದ್ದು, ಅದನ್ನು ಪ್ರಾಸಿಕ್ಯೂಷನ್ಗೆ ಕೊಟ್ಟಂಥ ರಾಜ್ಯಪಾಲರು ಇವತ್ತು ಮಗದೊಂದು ಪ್ರಕರಣ ರಾಜ್ಯಪಾಲರ ಅಂಗಳಕ್ಕೆ ಹೋಗಿದೆ. ಇದೇ ಕುಮಾರಸ್ವಾಮಿಯವರ ಗಂಗೇನಹಳ್ಳಿ ಗಂಗೇನಹಳ್ಳಿ ಜಮೀನು. ಕುಮಾರಸ್ವಾಮಿಯವರು ಯಾವುದೇ ವಿಚಾರ ಬಂದರೂ ಅದರಲ್ಲಿ ನಂದೇನಿಲ್ಲ, ಅದು ಸತ್ತೋಗಿರೋ ಪ್ರಕರಣ, ಅದು ಯಾವುದೋ ಮುಗ್ದೋಗಿರೋ ಪ್ರಕರಣ ಅಂತ ಕತೆಗಳ ಮೇಲೆ ಕತೆ ಹೇಳ್ತಾ ಇದ್ರಲ್ಲ ಮಾನ್ಯ ಕುಮಾರಸ್ವಾಮಿಯವರೇ. ಗಂಗೇನಹಳ್ಳಿ ಎರಡು ಸಾವಿರದ ಏಳರಲ್ಲಿ ಒಬ್ಬ ರಾಜಶೇಖರಯ್ಯ ಅನ್ನುವಂತಹ ಬೇನಾಮಿ ವ್ಯಕ್ತಿ ಬದುಕಿದ್ರೆ ಆತನ ಬೇನಾಮಿ ಅಂತ ಹೇಳ್ಬೋದು. ಆ ವ್ಯಕ್ತಿನೇ ಇಲ್ಲದಂತಹ ರಾಜಶೇಖರಯ್ಯ ಅನ್ನುವಂತಹ ಸೃಷ್ಟಿಕರ್ತ, ಆ ವ್ಯಕ್ತಿಯ ಹುಟ್ಟಿಗೆ, ಆ ವ್ಯಕ್ತಿಯ ಅಂತ್ಯಕ್ಕೆ ನೀವೇ ಮೇ ಬಿ ಕಾರಣ ಆಗಿರ್ಬೋದು. ಆ ರಾಜಶೇಖರಯ್ಯ ಅನ್ನುವಂಥವ್ರು ಯಾರು ಅನ್ನೋದೇ ಪ್ರಶ್ನೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಗಪ್ಪ ತಿಪ್ಪಾರೆಡ್ಡಿ ಮುನ್ಶಾನಪ್ಪ ಅವ್ರಿಗೆ ಸೇರಿದಂಥ ಜಮೀನು ಎಪ್ಪತ್ತೆಂಟರಲ್ಲಿ ಬಿ ಡಿ ಎ ವಶಪಡಿಸ್ಕೊಳ್ತದೆ. Gangenahalli survey number seven bar one B, seven bar one C, seven bar one D ಈ ಸರ್ವೆ ನಂಬರ್ಲಿ ಒಂದು ಎಕರೆ ಹನ್ನೊಂದು ಗುಂಟೆ. ಆ ಎರಡು ಸಾವಿರದ ಏಳರಲ್ಲಿ ಈ ರಾಜಶೇಖರನ್ನವರ ಸೃಷ್ಟಿಯಾಗಿ ಅದ್ಯಾರೋ ಒಂದು ಇಪ್ಪತ್ತೊಂದು ಜನರದ್ದು ಯಾರ್ದೋ ಹೆಸರುಗಳಿಗೆ ಇದೇ ಕುಮಾರಸ್ವಾಮಿಯವರ ಅತ್ತೆ ವಿಮಲಾ ಅವರು ಜಿ ಪಿ ಎ ಮಾಡ್ಕೊಳ್ತಾರೆ. ಆ ಪ್ರಕರಣ ಇವರು ಕುಮಾರಸ್ವಾಮಿಯವರ ಬಾಮೈದಗೆ ಈ ಜಮೀನು ಹೇಗಾದರೂ ಮಾಡಿಕೊಡ್ಲೇಬೇಕು ಅಂತ ಕುಮಾರಸ್ವಾಮಿಯವರು ಪತ್ರದ ಮೇಲೆ ಪತ್ರ, ಪತ್ರದ ಮೇಲೆ ಪತ್ರ ಅಧಿಕಾರಿಗಳಿಗೆ ಬರೆದಾಗ ಅಧಿಕಾರಿಗಳು ಸಾರಾಸಗಟಾಗಿ ನಿರಾಕರಿಸ್ತಾರೆ. ಯಾವುದೇ ಕಾರಣಕ್ಕೂ ಈ ಜಮೀನನ್ನ ಡಿನೋಟಿಫೈ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕಾನೂನಲ್ಲಿ ಇದಕ್ಕೆ ಯಾವುದೇ ಅವಕಾಶಗಳಿಲ್ಲ ಅಂತ ನಿರಾಕರಿಸ್ತಾರೆ. ಕುಮಾರಸ್ವಾಮಿಯವರು ತಮ್ಮ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವಂಥ ಸಂದರ್ಭ ಬರ್ತದೆ. ತದನಂತರ ವಚನಭ್ರಷ್ಟ ಅಂತ ಸಾರಿ ಸಾರಿ ಹೇಳಿದಂಥ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಈ ಪ್ರಕರಣದ ವಿಚಾರವಾಗಿ ಮಾಧ್ಯಮಗಳು ಪ್ರಶ್ನೆ ಮಾಡಿದಾಗ ಕುಮಾರಸ್ವಾಮಿಯವರು ಹೇಳಿದರು, ನನಗೂ ಯಡಿಯೂರಪ್ಪನವ್ರಿಗೂ ಆ ಒಂದು ಸಂದರ್ಭದಲ್ಲಿ ಯಾವೊಂದು ವಾಗ್ಯುದ್ಧಗಳು ನಡೀತಾ ಇತ್ತು, ನಾವು ಅವರಲ್ಲಿ ಏನಾದರೂ ಕೇಳೋಕ್ಕಾಗುತ್ತಾ ಅನ್ನುವಂಥ ಪ್ರಶ್ನೆ ಮಾಡಿದ್ದಾರೆ. ರಾಜಕೀಯದಲ್ಲಿ ಇನ್ನೊಬ್ಬರ ಮೇಲೆ ಏನೋ ಮೈಸೂರಿನಲ್ಲಿ ಭಾಷಣ ಮಾಡ್ತಾ ಇದ್ರು, ಏನೋ ಚಪ್ಪಡಿ ಅಂತೆ, ಬಂಡೆ ಅಂತೆ, ಕಲ್ಲಂತೆ ಅಂತೆಲ್ಲ. ಯಡಿಯೂರಪ್ಪನವರ ಈ ಒಂದು ಇಳಿ ವಯಸ್ಸಿನಲ್ಲಿ ಅವರ ಒಂದು ಬದುಕಿಗೆ, ರಾಜಕೀಯ ಬದುಕಿಗೆ ಚಪ್ಪಡಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತಂದ್ರೆ ಅದು ಕುಮಾರಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ ನಾನಾ ಬ್ಲಾಕ್ ಮೇಲ್ಗಳು ಮಾಡಿ ಯಡಿಯೂರಪ್ಪನವರು ಅಧಿಕಾರಿಗಳಿಗೆ ಪತ್ರ ಬರೆದಾಗ ಅಧಿಕಾರಿಗಳು ನಿರಾಕರಿಸಿದಾಗ ಎರಡು ಸಾವಿರದ ಹತ್ತರಲ್ಲಿ ಖುದ್ದು ಯಡಿಯೂರಪ್ಪನವರು ತಮ್ಮ ಹಸ್ತಾಕ್ಷರದಲ್ಲಿ ಗಂಗೇನಹಳ್ಳಿಯ ಒಂದು ಪ್ರಕರಣ ಇಲ್ಲೇ ಇದೆ ನೋಡಿ, ಯಡಿಯೂರಪ್ಪನವರ ಸಹಿ ಇದೆ, ಭೂ ಸ್ವಾಧೀನದಿಂದ ಕೈ ಬಿಡಲು ಆದೇಶಿಸಿದೆ ಅಂತ ಕೊಡ್ತಾರೆ. ಈ ಪ್ರಕರಣ ಇವತ್ತು ಲೋಕಾಯುಕ್ತದಲ್ಲಿ ತನಿಖೆ ಆಗ್ತಾ ಇದೆ. ಕುಮಾರಸ್ವಾಮಿ ಅವರು ಮೊನ್ನೆ ಲೋಕಾಯುಕ್ತಕ್ಕೆ ಹೋಗಿ ಬಂದರು. ಅವ್ರು ಹೇಳ್ತಾರೆ, ನನಗೆ ನೋಟಿಸ್ ಬಂದಿರಲಿಲ್ಲ, ಆದರೂ ನಾವು ಹೋದೆ. ತಲೆ ಕೆಟ್ಟಿದೆಯಾ? ಯಾರಾದರೂ ಒಂದು ಮನೆಗೆ ಯಾರಾದರೂ ಆಹ್ವಾನ ಇಲ್ದೇ ಒಂದು ಮನೆಗೂ ಹೋಗಲ್ಲ, ಒಂದು ಮದುವೆಗೂ ಹೋಗಲ್ಲ. ಅಂಥದ್ರಲ್ಲಿ ತಮಗೆ ಯಾವುದೇ ಒಂದು ನೋಟಿಸ್ ಇಲ್ದೇ ಸುಮ್ಮ ಸುಮ್ಮನೆ ಲೋಕಾಯುಕ್ತಕ್ಕೆ ಹೋಗೋದಕ್ಕಾಗುತ್ತಾ ಅನ್ನುವಂಥ ಸಾಮಾನ್ಯ ಬೇಸಿಕ್ ಪ್ರಶ್ನೆ ಜನಗಳಿಗೆ ಕಾಡೇ ಕಾಡ್ತದೆ. ತಮ್ಮನ್ನು ಲೋಕಾಯುಕ್ತರು ಬೆವರಿಳಿಸಿ ಪ್ರಶ್ನೆಗಳನ್ನ ಕೇಳಿದ್ದಾರೆ ಗಂಗೇನಹಳ್ಳಿಯ ವಿಚಾರವಾಗಿ. ಅದರಲ್ಲಿ ಯಡಿಯೂರಪ್ಪನವರು ಮೊನ್ನೆ ಹೋಗಿದ್ರು. ಈ ಗಂಗೇನಹಳ್ಳಿಯ ವಿಚಾರದಲ್ಲಿ ಕುಮಾರಸ್ವಾಮಿ ಅವರು ಸುಳ್ಳು ಹೇಳೋದ್ರಲ್ಲಿ ನಂಬರ್ ಒನ್ ಅವ್ರದ್ದೇ ಹಸ್ತಾಕ್ಷರ ಸಹಿ ಇರ್ತಕ್ಕಂಥದ್ದು. ಇದು ನನಗೆ ಗೊತ್ತಿಲ್ಲದೇ ಯಾರ್ಯಾರೋ ಬಂದರು ಹೇಳಿದ್ರಲ್ಲ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್, ಅದೇ ರೀತಿ ನನಗೆ ಗೊತ್ತಿಲ್ಲದೇನೆ ಅಥವಾ ಫೋರ್ಜರಿ ಆಗಿದೆ ಅಂತ ಕತೆ ಹೇಳ್ಬೋದು. ಆದರೆ ಇದು ಗಂಗೇನಹಳ್ಳಿಯ ಪ್ರಕರಣದ ಅವರ ಒಂದು ಪತ್ರ, ಅವರ ಒಂದು ಸಹಿ. ಈ ಒಂದು ಚನ್ನಪ್ಪ ಅನ್ನೋರಿಗೆ ಅಂದರೆ ಅವರ ಬಾಮೈದನ್ಗೆ ಸುಮಾರು ನೂರು ಕೋಟಿಯಷ್ಟು ಬೆಲೆ ಬಾಳುವಂತಹ ಆ ಜಮೀನನ್ನ ಕೇವಲ ಅರವತ್ತು ಲಕ್ಷಕ್ಕೆ ಮಾಡಿಕೊಟ್ಟಿರ್ತಕ್ಕಂಥ ಮತ್ತು ಅದು ಕಾನೂನು ಬಾಹಿರವಾಗಿ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಆರೋಪ ಇರ್ತಕ್ಕಂಥದ್ದು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿ ಇವತ್ತೆಲ್ಲರ ಮುಂದೆ ಇದೆ. ಈ ಒಂದು ಪ್ರಕರಣವನ್ನು ಮತ್ತು ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣವನ್ನು, ಯಾಕೆಂದರೆ ಶಿಶುನಾಳ ಶರೀಫರ ಒಂದು ಪದ್ಯನೇ ಇದೆ, ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಳ ನುಂಗಿತ್ತ. ಎಂತೆಲ್ಲ ದೊಡ್ಡ ಪ್ರಕರಣಗಳು ಕೇವಲ ಹದಿನಾಲ್ಕು ಸೈಟು ಕಾನೂನುಬದ್ಧವಾಗಿ ಮಲ್ಲಿಕಾರ್ಜುನ ಸ್ವಾಮಿ ಪಾರ್ವತಮ್ಮನವರಿಗೆ ದಾನಪತ್ರವಾಗಿ ಕೊಟ್ಟು ಅದನ್ನು ಮೂಡ ಕಬ್ಜಾ ಮಾಡಿ ಅದಕ್ಕೆ ಬದಲಿಯಾಗಿ ಬಿ ಜೆ ಪಿಯವರೇ ಕೊಟ್ಟಂಥ ಹದಿನಾಲ್ಕು ಸೈಟು ವಿಚಾರವಾಗಿ ಇಷ್ಟೆಲ್ಲ ಪ್ರಶ್ನೆ ಮಾಡುವಂಥ J D S, B J P, prosecution ಕೊಟ್ಟಂಥ ರಾಜ್ಯಪಾಲರು ಐದುನೂರ ಮೂವತ್ತು ಎಕರೆ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕುಮಾರಸ್ವಾಮಿಯವರ ಪ್ರಕರಣ, ನೂರು ಕೋಟಿಯಷ್ಟು ಬೆಲೆ ಬಾಳುವಂತಹ ಗಂಗೇನಹಳ್ಳಿಯ seven bar one B, seven bar one C, seven bar one D ಈ ಬಾಮೈದನಿಗೆ ಕೊಟ್ಟಿರ್ತಕ್ಕಂಥ ಜಿ ಪಿ ವಿ ಎ ಮಾಡಿಕೊಂಡಂಥ ಅನಿತಾ ಕುಮಾರಸ್ವಾಮಿ ಅವರ ತಾಯಿ ವಿಮಲ ಮತ್ತು ಕುಮಾರಸ್ವಾಮಿಯವರು ಎ ಒನ್ ಆರೋಪಿಯಾಗಿ ಯಡಿಯೂರಪ್ಪನವರಿದ್ದಾರೆ. ಈ ಪ್ರಕರಣದ ಬಗ್ಗೆ, ಈ ದೊಡ್ಡ ದೊಡ್ಡ ಪ್ರಕರಣದ ಬಗ್ಗೆ ಚರ್ಚೆ ಆಗಲೇಬೇಕಲ್ಲ. ಆ ಆರೋಪದಲ್ಲಿ ಅಪರಾಧಿಯಾದಾಗ ಅವರಿಗೆ ಶಿಕ್ಷೆ ಆಗಲೇಬೇಕಲ್ಲ. ಆ ಕೆಲಸವನ್ನು ಕುಮಾರಸ್ವಾಮಿಯವರು ಮಾಡ್ತಾರ ಅಥವಾ ದಿನ ಬಂದು ಇದೇ ರೀತಿ hit and run, pen drive ಜೋಬಲೇನೋ pen drive ಇದೆ, ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ, ಅಥವಾ ಅವ್ರ ಮೇಲೆ ಆರೋಪ ಬಂದ ತಕ್ಷಣ ಏಳೆಂಟು ಸಚಿವರು ಅವರು ದಾಖಲೆ ಇದೆ, ದಾಖಲೆ ಇದೆ, ದಾಖಲೆ ಇದೆ, ಬರೀ ಈ ರೀತಿಯಾದಂಥ ಬೆದರಿಸುವಂಥ ಕೆಲಸ ಮಾಡಿದರೆ ಬೆದರಲಿಕ್ಕೆ ಇದು ಜೆ ಡಿ ಎಸ್ ಸರ್ಕಾರ ಅಲ್ಲ, ಇದು ಬಿ ಜೆ ಪಿ ಸರ್ಕಾರ ಅಲ್ಲ, ಇದು ಕಾಂಗ್ರೆಸ್ ಸರ್ಕಾರ. ನಾವು ಅವತ್ತು ಆರೋಪ ಮಾಡಿದ್ವಿ ಬಿ ಜೆ ಪಿ ಮೇಲೆ ಸುಮಾರು ಇಪ್ಪತ್ತೊಂದು ಪ್ರಕರಣ, ಅದು ಕೃಷಿ ಇಲಾಖೆ, ಕಂದಾಯ ಇಲಾಖೆ, Covid forty percent commission, P S I scam, ಮೊಟ್ಟೆ ಹಗರಣ, Parashuram theme park, A P M C ಎಲ್ಲ ಹಗರಣಗಳ ತನಿಖೆಯನ್ನು ಉಪ ಸಮಿತಿಯನ್ನು ಮಾಡಿ ಅದರ ಅಧ್ಯಕ್ಷತೆಯನ್ನು ಗೃಹ ಸಚಿವರು ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವಹಿಸಿಕೊಂಡು ಆ ಸಮಿತಿನಲ್ಲಿ ಅನೇಕ ಚರ್ಚೆಗಳಾಗಿ ಮುಂಬರೋ ದಿನದಲ್ಲಿ ಈಗ ಆಲ್ರೆಡಿ ದೇವರಾಜರ ಸ್ಟ್ರಕ್ಚರ್ ಮಿನಲ್ಲಿ ವೀರಯ್ಯ ಅವರ ಬಂಧನ ಆಗಿದೆ, ಬೋವಿ ನಿಗಮದ ಹಗರಣದಲ್ಲಿ ಸಿದ್ದಪ್ಪ ಅವರ ಬಂಧನ ಆಗಿದೆ. ಅದೇ ರೀತಿ ಉಳಿದ ಪ್ರಕರಣಗಳನ್ನ ತ್ವರಿತವಾಗಿ ತನಿಖೆ ಮಾಡುವ ಮೂಲಕ ನಾವೇನು ಆರೋಪ ಮಾಡಿದ್ವಿ ಅದಕ್ಕೆ ಉತ್ತರವನ್ನು ಅವರಿಗೆ ಶಿಕ್ಷೆ ಕೊಡಿಸೋ ಮೂಲಕ ಈ ಸರ್ಕಾರ ನಿಜವಾಗ್ಲೂ ಕ್ರಮ ಕೈಗೊಳ್ತದೆ ಅಂತ ಹೇಳ್ತಾ, ನಮ್ಮ ಮೇಲೆ ಆರೋಪ ವಾಲ್ಮೀಕಿ ಬಂದಾಗ ನಾವು ಎಸ್ ಐ ಟಿನ ರಚನೆ ಮಾಡಿದ್ವಿ, ಬಂಧನ ಆಗಿದ್ದಾರೆ ಅಧಿಕಾರಿಗಳು. ನಮ್ಮ ಮೇಲೆ ಮೂಡ ಆರೋಪ ಬಂದಾಗ ದೇಸಾಯಿಯವರ ಕಮಿಟಿನಲ್ಲಿ ಅದರ ತನಿಖೆಗೆ ಆದೇಶ ಮಾಡಿದ್ವಿ, ಅದರ ರಿಪೋರ್ಟಿನ ಬರುವಂಥದ್ದಿದೆ. ಆದರೆ ನ್ಯಾಯ ಅಂದರೆ ಎಲ್ಲರಿಗೂ ಒಂದೇ ನ್ಯಾಯ, ಕಾನೂನು ಎಲ್ಲರಿಗೂ ಒಂದೇ ಕಾನೂನು, ರಾಜ್ಯಪಾಲರು ಎಲ್ಲರಿಗೂ ರಾಜ್ಯಪಾಲರೇ. ರಾಜ್ಯಪಾಲರೇ ಮೊದಲು ಕುಮಾರಸ್ವಾಮಿಯವರ ಪ್ರಾಸಿಕ್ಯೂಷನ್ಗೆ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ನ ಕೊಡಬೇಕು.
ಎಪ್ ಎಂಬತ್ತೇಳು ಎಕರೆ ಪಡವಾಲ ಇಪ್ಪೆ ಜಮೀನಿಗೆ ತಮ್ಮಲ್ಲಿ ಬಂದಿರತಕ್ಕಂಥ ಅರ್ಜಿಗೆ ಪ್ರಾಸಿಕ್ಯೂಷನ್ಗೆ ಕೊಡಬೇಕು. ಗಂಗೆನಳ್ಳಿದು ಸಮೇತ ಏನು ಒಂದು ಎಕರೆ ಹನ್ನೊಂದು ಗುಟ್ಟೆ ಅದನ್ನು ಸಮೇತ ತ್ವರಿತ ತನಿಖೆ ಆಗಲೇಬೇಕು. ಜೊಲ್ಲೆ ಅವ್ರದ್ದು, ನಿರಾಣಿಯವರು, ರೆಡ್ಡಿಯವರ ಪ್ರಕರಣಗಳನ್ನು ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಒತ್ತಾಯಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.